ಕಲಿಯುಗದಲ್ಲಿ ಡ್ಯಾನಮುಖೆನಾ ಶಕ್ತಿ ಪ್ರಾಪ್ತಿ. ಭರತಖಂಡದ ಎಲ್ಲ ಋಷಿಮುನಿಗಳ ಶಕ್ತಿ ಧ್ಯಾನದಿಂದ. ಬುದ್ಧ ಜ್ಞಾನಿಯಾದದ್ದು ಧ್ಯಾನದಿಂದ. ಸ್ವಾಮಿ ವಿವೇಕಾನಂದರ ವರ್ಚಸ್ಸು ಮತ್ತು ವಾಕ್ಶಕ್ತಿ ಧ್ಯಾನದಿಂದ. ಅಂದ ಮೇಲೆ ನೀವ್ಯಾಕೆ ಧ್ಯಾನ ಮಾಡೋದಿಲ್ಲ? ನೋಡಿ, ಋಷಿಗಳಷ್ಟು ತಪಸ್ಸು ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಮಗಷ್ಟೊಂದು ಶಕ್ತಿಯ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ಬದುಕು ಸುಧಾರಿಸುವಷ್ಟು, ನೆಮ್ಮದಿ ಸಿಗುವಷ್ಟು ಶಕ್ತಿಯ ಅವಶ್ಯಕತೆ ನಿಮಗಿದೆ. ಆದ್ದರಿಂದ ನಮಗೆಷ್ಟು ಬೇಕೋ ಸ್ವಲ್ಪನಾದರೂ ದಿನಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಆದರೂ ಧ್ಯಾನವನ್ನು ಮಾಡಿ ಒಂದು ಶಕ್ತಿಯನ್ನು ತೆಗೆದುಕೊಳ್ಳಿ. ಆನಂದದಿಂದ ನೆಮ್ಮದಿಯಾಗಿರಿ. ಶರಣಾರ್ಥಿ.